ವಬರಕಾತು. ಇವತ್ತು ಏನು ಈ ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮ ಏನು ನಡೆದಿದೆ, ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ಸೊ ಇಲ್ಲಿರುವಂಥ ವ್ಯಾಲಂಟಿಯರ್ಸ್ ಆಗಿರಲಿ ಮತ್ತು ಇಲ್ಲಿ ಲೈಟ್ ಸಿಸ್ಟಮ್ ಏನಿದು ಸಪ್ಲೈಯರ್ ಸಿಸ್ಟಮ್ ಇದೆಯಲ್ಲ, ತುಂಬ ಅಚ್ಚುಕಟ್ಟಾಗಿ ಒಂದು ಪ್ರಾಮಾಣಿಕತೆಯಲ್ಲಿ ಯಾರು ಏನು ತಮ್ಮ ಈಗೋಸ್, ತಮ್ಮ ಆ್ಯಟಿಟ್ಯೂಡ್ಸ್ಗಳನ್ನ ಎಲ್ಲ ಪಕ್ಕಕ್ಕಿಟ್ಟು ಒಂದು ಹಂತದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಒಂದು ಕೆಲಸ ಮಾಡ್ತಿದ್ದಾರೆ. ಸೊ ನಾನು ಕುಂಞಿ ಸಾಬ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊತಿದ್ದೀನಿ. ಬಹುಶಃ ಎಲ್ಲರೂ ಇಲ್ಲಿ ಕೇಳಿದ್ದಾರೆ ಅವರ ಮಾತುಗಳನ್ನು. ಕುರಾನ್ ಅನ್ನೋದು ಕೇವಲ ಒಂದು ಪುಸ್ತಕ ಅಲ್ಲ, ಅದು ಒಂದು ಯೂನಿವರ್ಸಿಟಿ, ಅದು ಒಂದು ಭಾಷೆ, ಅದು ಒಂದು ಜ್ಞಾನ ಅಂತ ಹೇಳ್ಬೋದು. ಕೇವಲ ಕುರಾನಲ್ಲಿ ಪ್ರವಚನಗಳು ಇಲ್ಲಿ ನಡೀತಾ ಇಲ್ಲ. ಇಲ್ಲಿ ಸಮಾಜ ಸೇವೆ ಮತ್ತು ಸಮಾಜ ಮೌಲ್ಯಗಳ ಬಗ್ಗೆ, ಪೇರೆಂಟ್ಸ್ ಮತ್ತು ಮಕ್ಕಳ ಬಗ್ಗೆ ಹೇಗಿರಬೇಕು ಎನ್ನುವುದನ್ನು ತುಂಬ ಅಚ್ಚುಕಟ್ಟಾಗಿ ಕುಂಞಿ ಸಾಹೇಬರು ಒಂದು ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಇದು ಅವರು ತುಂಬ ಧನ್ಯವಾದಗಳನ್ನು ಹೇಳ್ತಿದ್ದೇನೆ. ಮತ್ತು ಅದಾಗಿದ ಮೇಲೆ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆಗಳು ನಡೀತಿದೆ. ಆ ವ್ಯವಸ್ಥೆಗೆ ನನ್ನ ಸಲಾಮ್ ಇರಲಿ. ಅಸ್ಸಲಾಮು ಅಲೈಕುಮ್.